ಯಾಕೆ ಮುದ್ದೆ ಕೊಟ್ಟಿಲ್ಲ ಹೇಳು? ಮುದ್ದೆ ಯಾಕೆ ಕೊಟ್ಟಿಲ್ಲ? ಮೆನು ಪ್ರಕಾರ ಯಾಕೆ ಕೊಟ್ಟಿಲ್ಲ ನೀವು?
ಈಗ ಮಾಡ್ತಾ ಇದ್ದೀವಿ ಸರ್.
ಸರ್, ಅಲ್ಲಿ ಮೇಡಮ್ ಏನಾಗುತ್ತೆ, ಅವರು ಏನು ಕೊಡ್ತಾರೆ ರೇಷನ್ ಇವ್ರಿಗೆ ಕೊಟ್ಟು ಅವ್ರು ಹೋಗ್ತಾರೆ ಕೀ ಹಾಕೊಂಡು. ರೇಷನ್ ಕೀ ಅವ್ರ ಹತ್ರನೇ ಇರುತ್ತೆ. ಅವ್ರು ಎಷ್ಟು ಕೊಡ್ತಾರೆ ಇವ್ರು ಅಷ್ಟು ಮಾಡ್ತಾರೆ ಅಷ್ಟೇ.
ಅಷ್ಟು ವಾರ್ಡನ್ ಮಾಡಬೇಕು.
ಅದು ಇವರು ಎಲ್ಲ
ಲೆಕ್ಕದ ಪ್ರಕಾರ ಕೊಡ್ಬೇಕಲ್ಲ.
ಆ ಯಮ್ಮನ್ ಸಸ್ಪೆಂಡ್ ಬರೀ.
ಲೆಟರ್ ಮಾಡಿದ್ದೀನಿ ಸರ್.
ಮಾಡಿ ಮಾಡಿ ಸಸ್ಪೆಂಡ್ ಬರೀ, ವಾರ್ಡನ್ ಸಸ್ಪೆಂಡ್ ಮಾಡಿ. ಇವರಿಗೆಲ್ಲರಿಗೂ ನೋಟಿಸ್ ಕೊಡಿ ಇವರಿಗೆಲ್ಲ.
ಸರಿ.
ಇವ್ರು ಯಾಕೆ ಹೇಳ್ಬೇಕಲ್ಲ ಇವರು ತಾಲೂಕು ಆಡಳಿತಕ್ಕೆ ಹೇಳ್ಬೇಕಲ್ಲ ನೀವು. ನಿಮ್ಮ ಮಕ್ಕಳಿದ್ರೆ ಹೆಂಗೆ ಹೇಳ್ತೀರಾ ನೀವು? ಇವ್ರಿಗೆ ನೋಟಿಸ್ ಕೊಡಿ ಮೂರು ಜನರಿಗೆ.
ಸರಿ ಸರ್.
ಹೇಳಿ ನೀವು, ಇವರು ಕಾಯಂ ಯಾರು ಇದ್ದಾರೆ ಇವರು ಅಥವಾ ಇದ ಯಾರು ಯಾವ ಕಾಂಟ್ರಾಕ್ಟ್ ಯಾರು ಯಾರು ಇದರಿಂದ ಬಂದಿದ್ದೀರಿ ನೀವು?
ಶಿವಮೊಗ್ಗ ಬಾಳೆಗುಂಡಿ ಸುರೇಶ್.
ಸುರೇಶ್ ಹೇಳಿದ್ರು ಮೂರು ಜನ ತೆಗಿ.
ಹಲೋ ಸರ್, ನಮಸ್ತೆ ಸರ್.
ನಾನು ಹೇಳ್ತೀನಿ ಸುರೇಶ್ಗೆ ಹೇಳಿ, ಆವಾಗಲೇ ಗೊತ್ತಾಗುತ್ತೆ ಇವರಿಗೆಲ್ಲ ಅನುಭವಿಸ್ತೀರ.
ನಮಸ್ತೆ. MLA ಸಾಹೇಬ್ರು ಮಾತಾಡ್ತಾರೆ.
ಯಾರು
ಮಲ್ಲೇಶ್.
DD ಅವರೇ, ಆ ವಾರ್ಡನಿಗೆ ಒಂದು ಸಸ್ಪೆಂಡ್ ಮಾಡ್ರಿ.
ಇಂದ್ರ ಇಂದ್ರ.
ಇಂದಿರಾ ಅಂತ ಹೇಳಿ ರಿಪ್ಪನಪೇಟೆ ವಾರ್ಡನಿಗೆ ಹಾಕಿದ್ದ ತೆಗೆದಾಕ್ಬಿಡಿ ಅವರು. ಈಗ ಯಾರಿಗೂ ಬೇರೆ ಇನ್ಚಾರ್ಜ್ ಕೊಡಿ, ಇನ್ಚಾರ್ಜ್ ಕೊಡಿ. ಇವರಿಗೆಲ್ಲ ನೋಟಿಸ್ ಕೊಡಿ, ಅಡಿಗೆಯವರಿಗೆಲ್ಲ ಮಾಡಿಬಿಡಿ, ತೆಗೆದು ಬಿಡಿ, ಎಮ್ಮನ್ ತೆಗೆದು ಬಿಡಿ. ಎಲ್ಲರೂ ಬೇರೆ ಕಡೆ ಸಸ್ಪೆಂಡ್ ಮಾಡಿ, ತೆಗಿಯಕ್ಕೆ ಹೋಗ್ಬೇಡಿ, ಸಸ್ಪೆಂಡ್ ಮಾಡಿ. ಹೇಳ್ರಿ, ಸಸ್ಪೆಂಡ್ ಮಾಡ್ರಿ. ನೀವು ಬೇರೆ ತಾಲೂಕು ಹಾಕಿ ನೀವೇಂತ ತಲೆ ಇದೆಯಾ ನಿಮಗೆ? ಸಸ್ಪೆಂಡ್ ಮಾಡ್ರಿ, ವಾರ್ಡನ್ ಸಸ್ಪೆಂಡ್ ಮಾಡಿ, ವಾರ್ಡನ್ ಸಸ್ಪೆಂಡ್ ಮಾಡ್ಬೇಕು ನನಗೆ.
DC ಅವರಿಗೆ ಲೆಟರ್ ಹಾಕಿದ್ದೀನಿ.
ನನಗೆ ನಾಳೆ ಆರ್ಡರ್ ಬರಬೇಕು, DCಗೆ ಹೇಳ್ತೇನೆ ನಾನು. ಆ ಯಮ್ಮನ್ ಸಸ್ಪೆಂಡ್ ಮಾಡ್ಬೇಕು. ಇಲ್ಲಿ ಮಕ್ಕಳಿಗೆ ಮುದ್ದೆ ಕೊಡದೇನೆ ಫೋಟೋದಲ್ಲಿ ತೋರಿಸ್ಕೊಂಡು ಮಾಡಿದ್ದೆ ಯಮ್ಮ. ಸಸ್ಪೆಂಡ್ ಮಾಡಿ ನನಗೆ ಆದೇಶ ಕಳಿಸ್ಬೇಕು ಇಮಿಡಿಯೇಟ್ಲಿ. ಓಕೆ, ಇವರಿಗೂ ನೋಟಿಸ್ ಕೊಡಿ, ಗೊತ್ತಾಗುತ್ತೆ.